ಭಾರತೀನಗರ ಗ್ರಾಮ ಪಂಚಾಯಿತಿ ಮತ್ತು ಕೆಎಂ ದೊಡ್ಡಿ ಆರಕ್ಷಕ ಪೊಲೀಸ್ ಸಿಬ್ಬಂದಿಗಳ ವತಿಯಿಂದ ಮದ್ದೂರು ತಾಲೂಕು ಭಾರತೀನಗರದ ಮದ್ದೂರು ಮಳವಳ್ಳಿ ಮುಖ್ಯ ರಸ್ತೆಯಲ್ಲಿ ಫುಟ್ಪಾತ್ ತೆರವು ಕಾರ್ಯಾಚರಣೆ ನಡೆಸಿ ರಸ್ತೆ ಬದಿ ವ್ಯಾಪಾರಿಗಳ ವಹಿವಾಟಿಗಾಗಿ ಮಾರ್ಗಸೂಚಿಯನ್ನು ನಿಗದಿಪಡಿಸಲಾಯಿತು. ಬೀದಿ ಬದಿ ವ್ಯಾಪಾರಿಗಳು ರಸ್ತೆ ಬದಿಯಲ್ಲಿ ಅಂಗಡಿಗಳನ್ನು ಹಾಕಿಕೊಂಡು ವ್ಯಾಪಾರ ಮಾಡುವುದರಿಂದ ವಾಹನ ಸವಾರರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಸಂಚರಿಸಲು ತೊಂದರೆಯಾಗುತ್ತಿದ್ದು, ಅನೇಕ ಅಪಘಾತಗಳು ಸಂಭವಿಸುತ್ತಿದ್ದವು. ಇದನ್ನು ಮನಗಂಡ ಗ್ರಾಮ ಪಂಚಾಯಿತಿ ಮತ್ತು ಕೆಎಂ ದೊಡ್ಡಿ ಆರಕ್ಷಕ ಅಧಿಕಾರಿಗಳು ವರ್ತಕರ ಸಭೆ ಕರೆದು ವಾಹನ ಸಂಚಾರವನ್ನು ಸುಗಮಗೊಳಿಸಿ ರಸ್ತೆ ಅಪಘಾತವನ್ನು ತಪ್ಪಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ನಿರ್ಧರಿಸಿ ಫುಟ್ಪಾತ್ನಲ್ಲಿ ಬಿಳಿ ಪಟ್ಟೆ ಹಾಕುವ ಮೂಲಕ ರಸ್ತೆ ಬದಿ ವ್ಯಾಪಾರಿಗಳಿಗೆ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್ ಸುಧಾ ಅವರು ಮಾತನಾಡಿ, ಹಲವು ದಿನಗಳಿಂದ ಸಾರ್ವಜನಿಕರು ಫುಟ್ಪಾತ್ ತೆರವುಗೊಳಿಸುವಂತೆ ಪಂಚಾಯಿತಿಗೆ ಅರ್ಜಿಗಳನ್ನು ಸಲ್ಲಿಸುತ್ತಿದ್ದರು. ಹಾಗಾಗಿ ಗ್ರಾಮ ಪಂಚಾಯಿತಿ ಮತ್ತು ಆರಕ್ಷಕ ಸಿಬ್ಬಂದಿಗಳು ಒಗ್ಗೂಡಿ ಫುಟ್ಪಾತ್ನಲ್ಲಿ ಆರು ಅಡಿಗೆ ಪಟ್ಟೆ ಹಾಕಲಾಗಿದೆ. ಇನ್ನು ಪಟ್ಟೆ ಬಿಟ್ಟು ರಸ್ತೆ ಬದಿಗೆ ಬಂದು ವ್ಯಾಪಾರ ಮಾಡಿದರೆ ಅಂತವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು, ಜೊತೆಗೆ ದಂಡ ವಿಧಿಸಲಾಗುವುದು ಹಾಗೂ ಫುಟ್ಪಾತ್ನಲ್ಲಿ ಹಾಕಿದ್ದ ಅಂಗಡಿಗಳನ್ನು ತೆರವುಗೊಳಿಸಲಾಗುತ್ತದೆ ಎಂದರು. ಇನ್ನು ಗ್ರಾಮ ಪಂಚಾಯಿತಿ ಹಿರಿಯ ಸದಸ್ಯ ಪುಟ್ಟರಾಮ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಕೆಎಂ ದೊಡ್ಡಿ ಪಟ್ಟಣದಲ್ಲಿ ದಿನೇ ದಿನೇ ವಾಹನಗಳ ದಟ್ಟಣೆ ಹೆಚ್ಚಾಗುತ್ತಿದ್ದು, ಇಲ್ಲಿ ಶ್ರೀ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ ಇರುವುದರಿಂದ ಕಬ್ಬು ಸಾಗಿಸಲು ಎತ್ತಿನ ಗಾಡಿಗಳು ಪ್ರತಿನಿತ್ಯ ಸಂಚರಿಸುತ್ತಿದ್ದು, ಫುಟ್ಪಾತ್ನಲ್ಲಿ ಅಂಗಡಿಗಳನ್ನು ಹಾಕಿರುವುದರಿಂದ ವಾಹನ ಸವಾರರಿಗೆ ತುಂಬಾ ತೊಂದರೆ ಉಂಟಾಗಿ ಅಪಘಾತಗಳು ಹೆಚ್ಚಾಗಿರುವುದರಿಂದ ಈ ಕ್ರಮ ಕೈಗೊಳ್ಳಲಾಗಿದೆ. ಇದಕ್ಕೆ ಸಾರ್ವಜನಿಕರು, ವ್ಯಾಪಾರಸ್ಥರು ಸಹಕರಿಸಬೇಕೆಂದು ಇಂದು ಮಧ್ಯಾಹ್ನ ಎರಡು ಗಂಟೆಯಲ್ಲಿ ಮನವಿ ಮಾಡಿದರು. ಈ ವೇಳೆ K M Doddi police sub inspector Anil Kumar, A S I Venkatesh, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅನಿತಾ ರಾಜಣ್ಣ, ಸದಸ್ಯರಾದ K V Srinivas, Venkatesh, K T Srinivas, Manjunath, Siddaraju, Mithun, police ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಅವರು ಕೂಡ ಫುಟ್ಪಾತ್ ವ್ಯಾಪಾರಿಗಳಾಗ್ಬೋದು, ಆ, ಅಂಗಡಿ ಮಾಲೀಕರಾಗ್ಬೋದು ಅಥವಾ ವ್ಯಾಪಾರಸ್ಥರುಗಳಾಗ್ಬೋದು, ಸಾರ್ವಜನಿಕರಾಗ್ಬೋದು, ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಟ್ಟು ಇದನ್ನು ರಸ್ತೆ ಬದಿಯಲ್ಲಿ ಇರ್ತಕ್ಕಂಥ ಗಾಡಿಗಳು ನಿಲ್ಲಿಸುವಂಥದ್ದು, ಅವೈಜ್ಞಾನಿಕವಾಗಿ ಬೇರೆ ಬೇರೆ ಗಾಡಿಗಳು ಅವು ಇವು ಮತ್ತು ಕಾಲ ಶಾಲಾ ಕಾಲೇಜು ಮಕ್ಕಳುಗಳು ಹೋಗುವಂಥದ್ದು, ರಸ್ತೆಯಲ್ಲಿ ಹೋಗುವಾಗ ಭಾಳ ತೊಂದರೆ ಆಗ್ತಾಯಿತ್ತು. ಅವೆಲ್ಲಕ್ಕೂ ಕೂಡ ಸಹಕಾರನ ಕೊಡಬೇಕು ಅಂತ ಸಾರ್ವಜನಿಕ ಬಂಧುಗಳಲ್ಲಿ ಕೇಳ್ಕೊತಾ ಇದ್ದೀವಿ. ಪುಟ್ಟರಾಮು, ಗ್ರಾಮ ಪಂಚಾಯತಿ ಸದಸ್ಯರು, ಕೆ ಎಂ.
ಹಲವಾರು ಸಾರ್ವಜನಿಕರು ನಮಗೆ ಫುಟ್ಪಾತ್ನ ತೆರವು ಮಾಡಿಕೊಡಿ ಅಂತ ಅರ್ಜಿ ಮೇಲೆ ಅರ್ಜಿ ಕೊಡ್ತಾನೆ ಇದ್ರು. ಹಾಗಾಗಿ ಆರಕ್ಷಕ ಠಾಣೆಯವರು ಮತ್ತೆ ಗ್ರಾಮ ಪಂಚಾಯತಿ ವತಿಯವರು ಎಲ್ಲರೂ ಸೇರಿ ಮತ್ತೆ ವರ್ತಕರ ಸಂಘದವರು ಎಲ್ಲರನ್ನೂ ಕರೆದು ಒಂದು ಸಭೆ ಮಾಡಿ, ಆ ಸಭೆ ಮಾಡಿದ ನಂತರ ಒಂದು ತೀರ್ಮಾನಕ್ಕೆ ಬಂದಾಗ ಎಲ್ಲರೂ ಕೂಡ ಒಂದು ಪಟ್ಟೆನ ಹಾಕ್ಸ್ಕೊಡಿ, ಆ ನಿಗದಿತ ಪಟ್ಟೆಯಿಂದ ಈಚೆಗೆ ಯಾರೂ ಬರೋದು ಬೇಡ, ಅದರೊಳಗಡೆನೆ ಎಲ್ಲರೂ ಗಾಡಿಗಳನ್ನ ನಿಲ್ಲಿಸುವಂಥದ್ದಾಗಿರ್ಬೋದು ಮತ್ತೆ ಅಂಗಡಿಗಳನ್ನ ಇಟ್ಕೊಳ್ಳುವಂತಾಗಿರ್ಬೋದು, ಅದ್ರೊಳಗಡೆನೆ ಇಟ್ಕೊಂಡು ವ್ಯಾಪಾರ ಮಾಡುವಂಥದ್ದಾಗ್ಲಿ ಅವ್ರಿಗೂ ಅನುಕೂಲ ಆಗ್ಲಿ, ಸಾರ್ವಜನಿಕರಿಗೂ ಅನುಕೂಲ ಆಗ್ಲಿ ಅಂತ ಒಂದು ತೀರ್ಮಾನ ತಗೊಂಡು ಇವತ್ತು ಆ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದೀವಿ.
ಈ ಪಟ್ಟೆಯಿಂದ ಈಚೆಗೆ ಯಾರು ಬರೋದ್ ಬೇಡ. ಹಾಗಾಗಿ ಯಾವುದೇ ಬೋರ್ಡ್ ಇಡೋದೇ ಆಗಲಿ, ಪಟ್ಟೆಯಿಂದ ಈಚೆಗೆ ಅಂಗಡಿ ವ್ಯಾಪಾರ ಮಾಡೋದೇ ಆಗ್ಲಿ, ಆಮೇಲೆ ಧ್ವನಿವರ್ಧಕ ಬಳಸೋದೇ ಆಗ್ಲಿ, ಯಾವುದೂ ಕೂಡ ಮಾಡಬಾರ್ದು. ನೆಕ್ಸ್ಟ್ ನಾವ್ ಹೇಳಿದ್ರು ಕೂಡ ಅವರು ಪಟ್ಟೆ ಹಾಕಿದ್ರು ಕೂಡ ಮುಂದಕ್ಕೆ ಬಂದಂತ ಕಾಲದಲ್ಲಿ ಅವ್ರಿಗೆ ಒಂದು ದಂಡ ಹಾಕುವಂತದ್ದು ಕೂಡ ಒಂದು ತೀರ್ಮಾನ ಆಗಿದೆ. ಹಾಗಾಗಿ ಎರಡು ಇಲಾಖೆಯವರು ಸೇರಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಇದಕ್ಕೆ ಎಲ್ಲಾ ಸಾರ್ವಜನಿಕರ ಬಂಧು ಮಿತ್ರರು ಕೂಡ ಇದನ್ನ ಸಹಕರಿಸಿ.